ನೋಡತ್ತೆ, ಅತ್ತೆ ಅಂತ ಕರೆದಿದ್ದಕ್ಕೆ ಹಿಂಗಂತವ್ರೆ, ನಾನೇನಾನ ಅಜ್ಜಿ ಅಂತ ಕರೆದಿದ್ರೆ ಏನು ಕತೆ? ನಿನ್ನ ಕತೆ ಗೋವಿಂದ. ಯಾವುದಕ್ಕೂ ಹುಷಾರಾಗಿರ್ಬೇಕತ್ತೆ. ಹೌದೌದೇ ಅಮ್ಮಯ್ಯ. ಅಯ್ಯೋಯ್ಯೋ, ಏನಪ್ಪ, ನಾನೇನೋ ಅನ್ಕೊಂಡ್ರೆ ಇದೇನೋ ಆಗ್ತೈತಲ್ಲ. ಈ ಅಜ್ಜಿ ಮೊದಲು ಇಲ್ಲಿದ್ದಾಗ ಹಿಂಗಿರ್ಲಿಲ್ಲ, ಇವಾಗ ಸಿಟಿಗೆ ಹೋದ್ಮೇಲೆ ಇಲ್ದವೇ ಅವತಾರ ಮಾಡ್ತವ್ರೆ. ಆದಷ್ಟು ಬೇಗ ಒಳ್ಳೆ ದಾರಿಯಲ್ಲೇ ಸಾಕಾಕ್ಬೇಕು. ಅದೇನು ಅಂತ ಸೊಸೆನ್ ತಂದಿದ್ಯೋ ಏನೋ, ಏನು ಮಾತಾಡಬೇಕು, ಯಾರ ಹತ್ರ ಹೆಂಗಿರ್ಬೇಕು ಅಂತಾನೆ ಗೊತ್ತಾಗಲ್ಲ ಅವಳಿಗೆ. ಇವಳು ಯಾಕೋ ನಮ್ಮಿಬ್ಬರಿಗೆ ಬತ್ತಿ ಇರ್ದಂಗೆ ಕಾಣ್ತಾಳಲ್ಲ. ಹೇ ಬಿಡೆ ಅಮ್ಮಯ್ಯ, ಇನ್ನೂ ಸಣ್ಣ ಹುಡುಗಿ ಎಲ್ಲ, ಅವಳಿಗೆ ಏನು ಗೊತ್ತಾಗ್ತೈತೆ. ಬಾ ಬಾ, ನೀನು ಒಳಗಡೆ ಬಾ. ಹಾಂ ನಡಿ ಹೋಗೋಣ. ಅಮ್ಮಯ್ಯ, ನೀನು ಕೂತ್ಕ, ವೀಣಮ್ಮ ಅಡುಗೆ ಮಾಡೋಳೆ, ಊಟ ಬಡಿಸ್ತಾಳೆ, ಆಮೇಲಿಂದ ಊಟ ಮಾಡೋಣ. ಹಂಗಂತ ನಿಂಗೆ ಇವಾಗ ಏನು ಕಳಿಸ್ಲಿ? ಕಾಫಿನಾ, ನೀರಾ, ಜ್ಯೂಸಾ? ಹಾಂ, ಕಾಫಿ ಜ್ಯೂಸ್ ಎಲ್ಲ ಬೇಡ, ನಾನು ಡಯಟಲ್ಲಿದ್ದೀನಿ, ನಾನು ಅದನ್ನೆಲ್ಲ ಕುಡಿಯೋಲ್ಲ. ನನಗೆ ಒಂದು ಗ್ಲಾಸ್ ಫ್ರಿಜ್ಜಲ್ಲಿರೋ ವಾಟರೇ ಆಗಬೇಕು. ನಂಗೆ ಫ್ರಿಜ್ ನೀರು ಬಿಟ್ಟರೆ ಬೇರೆ ಏನೂ ಕುಡಿಯಲ್ಲ. ನಂಗೆ ಫ್ರಿಜ್ ನೀರೇ ತಂದ್ಕೊಡಕ್ಕೆ ಹೇಳು. ಏ ಏನೇ ಅಮ್ಮಯ್ಯ, ಈ ಹಳ್ಳಿ ಮನೆಗಳಲ್ಲಿ ಫ್ರಿಜ್ಜೆಲ್ಲ ಎಲ್ಲಿಂದ ಬತ್ತೈತೆ? ಹಾಂ ಇರು, ತಣ್ಣಗೆ ಮಡಕೆ ನೀರೈತೆ, ಅದನ್ನೇ ಕಳಿಸ್ತೀನಿ. ಹಾಂ ವಾಟ್, ಮಡಕೆ ನೀರಾ? ಚೀ ಚಿ ಚಿ ಚಿ, ಮಣ್ಣು, ನಂಗೆ ಅದೆಲ್ಲ ಬೇಡ, ನಾನು ಅದರಲ್ಲೆಲ್ಲ ನೀರು ಕುಡಿಯಲ್ಲ. ಹೋಗ್ಲಿ ಬಿಡು, ನಿಮ್ಮ ಮನೇಲಿ ಫ್ರಿಜ್ ಇಲ್ವಾ ಅಲ್ಲ? ನನಗೆ ಮಾಮೂಲಿ ವಾಟರೇ ತಂದ್ಕೊಡಕ್ಕೆ ಹೇಳು, ಬಟ್ ಕ್ಲೀನಾಗಿರಬೇಕು, ಗಾಜಿನ ಗ್ಲಾಸಲ್ಲೇ ತರಕ್ಕೆ ಹೇಳು. ಎಲ್ಲ ಇವಳ ಕೆರೆ ನೀರು ಕುಡ್ದಿದ್ದೆಲ್ಲ ಮರ್ತೋಗ್ಬಿಟ್ಟು ಇವಾಗ ಫ್ರಿಜ್ ನೀರು ಬೇಕಂತೆ, ಅದು ಗಾಜಿನ ಗ್ಲಾಸಲ್ಲಿ ಬೇಕಂತೆ. ಥೂ ಥೂ, ಇವಳನ್ನ ಏನಕ್ಕಾರ ಬರಕ್ಕೆ ಹೇಳಿದ್ನೋ ನಾನು. ಅತ್ತೆ, ಅಡುಗೆ ಆಗೈತೆ, ಕೈ ಕಾಲು ಮುಖ ತೊಳ್ಕೊಂಬಿಡಿ, ಊಟ ಮಾಡೋಣ. ಅಡುಗೆನಾ ಏನು ಮಾಡಿದ್ಯಾ? ಅತ್ತೆ, ಅದು ಅತ್ತೆ ಹೇಳಿದರು ನಿಮಗೆ ನಾಟಿ ಕೋಳಿ ಬಸ್ಸಾರು ಮತ್ತು ಮುದ್ದೆ ಅಂದರೆ ತುಂಬ ಇಷ್ಟ ಅಂತ, ಅದನ್ನೇ ಮಾಡಿದ್ದೀನಿ. ಆಮೇಲೆ ಸಂಜೆಗೆ ಹೋಳಿಗೆ ಕರ್ಜಿಕಾಯಿ ಎಲ್ಲ ಮಾಡಿಬಿಡು ಅಂತ ಹೇಳಿದರು, ಅದನ್ನೇ ಮಾಡ್ತಿದ್ದೆ ಅತ್ತೆ. ವೀಣಮ್ಮ, ನೀನು ಹೋಗ್ಬಿಟ್ಟು ಊಟ ತಂದುಬಿಡೋಗು, ಹಂಗೆ ನೀರೊಂದು ಗ್ಲಾಸ್ ಅಂತ ತಂದು ಕೊಟ್ಬಿಡಮ್ಮ. ಅಯ್ಯೋ ಬಿಡಿ ಅತ್ತೆ, ಅಲ್ಲೇ ಎಲ್ಲ ಒಟ್ಟಿಗೆ ಕುತ್ಕೊಂಡು ಊಟ ಮಾಡೋಣಂತೆ ನಡೀರಿ. ಏನು, ನಾನು ಕೆಳಗಡೆ ಕುತ್ಕೊಂಡು ಊಟ ಮಾಡೋದಾ? ಚಿಚಿ, ನಂಗೆ ಅದೆಲ್ಲ ಅಭ್ಯಾಸ ಇಲ್ಲ. ನನಗೇನಿದ್ರು ಮೇಲೆ ಕುತ್ಕೊಂಡು ಊಟ ಮಾಡೇ ಅಭ್ಯಾಸ. ನಮ್ಮ ಮನೇಲಿ ಟೂ ಲ್ಯಾಕ್ ರುಪೀಸ್ದು ಡೈನಿಂಗ್ ಟೇಬಲ್ ಇದೆ, ನಾನು ಅದರಲ್ಲಿ ಊಟ ಮಾಡೇ ಅಭ್ಯಾಸ ನನಗೆ. ನನಗೆ ನೆಲದ ಮೇಲೆಲ್ಲ ಕೂರೋಕ್ಕಾಗಲ್ಲ. ಎಲ್ಲ ಇವಳ ಏಳನೇ ಅನಕ ಬರಕ್ಕೆ ಹೇಳ್ದೆ ನಾನು. ಹಾಂ, ಸೊಸೆ ಹಿಂಸೆ ಕೊಡ್ತಾಳೆ, ಸೊಸೆ ಮಾತಾಡ್ಸಲ್ಲ, ಸೊಸೆ ನೆಟ್ಟಗೆ ಊಟ ಹಾಕಲ್ಲ ಹಾಂ ಅಂತ ಅಂದಿದ್ದಕ್ಕೆ ನಾನು ಇಲ್ಲೊಂದು ನಾಲ್ಕು ದಿನ ನೆಮ್ಮದಿಯಾಗಿದ್ದೋಗ್ಲಿ ಅಂತ ಕರೆಸಿದ್ರೆ ಹಾಂ ನಮ್ಮನ್ನೇ ಕೀಳಾಗಿ ನೋಡ್ತಾಳಲ್ಲ ಇವಳು. ಹ್ಞೂ ಹ್ಞೂ ಇರಲಿ. ಹಾಂ, ಮನೆಗೆ ಬಂದವಳೆ ಮಾತಾಡಿ ಕಳಿಸ್ಬಾರ್ದು, ನೋಡೋಣ ಏನೇನು ಆಟ ಆಡ್ತಾಳೆ ಆಡಲಿ. ವೀಣಮ್ಮ, ನೀನು ಹೋಗ್ಬಿಟ್ಟು ಊಟ ತಗೊಂಬಂದ್ಬಿಡಮ್ಮ ಇಲ್ಲಿಗೆ. ಸರಿ ಅತ್ತೆ, ಆಯಿತು. ಅತ್ತೆ, ಮುದ್ದೆ, ಆಮೇಲೆ ನಾಟಿ ಕೋಳಿ ಬಸ್ಸಾರು, ಆಮೇಲೆ ಸೈಡಿಗೆ ಈರುಳ್ಳಿ, ನಿಂಬೆಕಾಯಿ ಎಲ್ಲ ತಂದಿದ್ದೀನಿ. ಹೊಟ್ಟೆ ತುಂಬ ಊಟ ಊಟ ಮಾಡಬೇಡಿ ಅತ್ತೆ. ವಾಟ್, ರಾಗಿ ಬಾಲ? ರಾಗಿ ಬಾಲೆಲ್ಲ ತಿಂದು ತುಂಬ ವರ್ಷ ಆಗಿತ್ತು.
ತಿನ್ನೋದೇ ಮರ್ತೋಗಿದೆ ನೋಡು ನನಗೆ. ಸರಿ ಕೊಡು, ತಗೊಳ್ಳಿ ಅತ್ತೆ. ಆಹಾ, ರಾಗಿ ಮುದ್ದೆ, ನಾಟಿ ಕೋಳಿ ಸಾರು, ಅಬ್ಬಬ್ಬಾ, ತಿಂದು ಎಷ್ಟೋ ವರ್ಷ ಆಗಿತ್ತು. ನನ್ನ ಸೊಸೆ ಮಾಡೋ ಸಪ್ಪೆ ಅಡುಗೆ ತಿಂದು ತಿಂದು ಬಾಯೆಲ್ಲ ಗಬ್ಬೆದೋಗಿತ್ತು. ಇವಳು ನೋಡು, ನಾನು ಬರ್ತೀನಿ ಅಂತ ಎಲ್ಲ ಮಾಡಿಕ್ಕೋಳೆ. ಅದೇ ನನ್ನ ಸೊಸೆ ಆಗಿದ್ದಿದ್ರೆ ತೀಟೆ ಇದ್ರೆ ನಿನ್ನ ಕಡೆಯವ್ರು ನೀನೇ ಮಾಡಿಕ್ಕೋ ಅನ್ನೋಳು. ಇರಲಿ ಇರಲಿ, ಇರೋಷ್ಟು ದಿನ ಚೆನ್ನಾಗಿ ಉಂಡ್ಕೊಂಡು ತಿನ್ಕೊಂಡು ಇನ್ನೊಂದು ಎರಡು ಕೆ ಜಿ ದಪ್ಪ ಆಗ್ಬಿಟ್ಟು ಆಮೇಲೆ ಹೋಗೋಣ ಊರ್ಕ. ಇವಳು ಇವಳು ಸೊಸೆ ಇಷ್ಟೊಂದು ಚೆನ್ನಾಗವ್ರಲ್ಲ, ಇವ್ರನ್ನ ಹೆಂಗನ ಮಾಡಿ ದೂರ ಮಾಡಬೇಕಲ್ಲ. ಹಾಂ, ಇನ್ನೂ ಇರ್ತೀನಲ್ಲ, ಆಮೇಲೆ ನೋಡೋಣ ಮುಂದಕ್ಕೆ. ಇವಾಗ ಮೊದಲು ಒಟ್ಟಪ್ಪನ ತಂಪು ಮಾಡೋಣ. ಅತ್ತೆ, ನಿಮಗೂ ಹಾಕೊಡ್ಲತ್ತೆ ಊಟನ? ಬೇಡಮ್ಮ, ನಾನು ನೆಲದಲ್ಲೇ ಕುತ್ಕೊಂಡು ಊಟ ಮಾಡ್ತೀನಿ. ಇವಳ್ದಾಗ್ಲಿ ಇರು, ಆಮೇಲೆ ನಾನು ನೀನು ಒಟ್ಟಿಗೆ ಕುತ್ಕೊಂಡು ಊಟ ಮಾಡೋಣ. ಸರಿ ಅತ್ತೆ, ಆಯಿತು. ನೀವು ಮಾತಾಡ್ತೀರಿ, ನಂಗೆ ಒಳಗಡೆ ಸ್ವಲ್ಪ ಕೆಲಸ ಐತೆ, ನಾನು ಮುಗಿಸ್ಕೊತೀನಿ. ಇರು, ಅದೇನು ಒಳಗಡೆ ಹೋಗ್ತೀನಿ ಒಳಗಡೆ ಹೋಗ್ತೀನಿ ಅಂತೀಯಲ್ಲ. ಮತ್ತೆ ಹೌದಾ, ನಿನ್ನ ಅಪ್ಪ ಅಮ್ಮ ಎಲ್ಲ ಸ್ವಲ್ಪ ತುಂಬ ಬಡವರು ಅಂತೆ. ನಮ್ಮ ಅಕ್ಕನ ಮಗನಿಗೆ ಏನು ವರದಕ್ಷಿಣೆ ಏನು ಕೊಡ್ದೇನೆ ಮದುವೆ ಆಗಿದ್ದೀಯಂತೆ, ಹೌದಾ? ಏ ಅಮ್ಮಯ್ಯ, ತಿಂದೇಳೆ, ನಿಂಗೇನಕ್ಕೆ ಅದೆಲ್ಲ? ಅಯ್ಯೋ, ಇರೋದ್ನ ಹೇಳಕ್ಕೇನು, ಅವ್ರೇನು ಕೊಡದೇ ಇದ್ರು ಬಿಡದೇ ಇದ್ರು ಬಂಗಾರದಂಥ ಸೊಸೆನ ಕೊಟ್ಟವ್ರೆ, ನಂಗಷ್ಟೇ ಸಾಕು. ಈ ಮನೆಯಲ್ಲೇ ಎಲ್ಲ ಐತೆ. ಹೌದು ಅತ್ತೆ, ನಮ್ಮ ಮನೇಲಿ ಸ್ವಲ್ಪ ಬಡತನನೇ. ಏ ವಿನಮ್ಮ, ಹೋಗಿ ಹೋಗಿ ಅವಳ ಮಾತು ಗಳ್ತೀಯಲ್ಲಮ್ಮ ನೀನು. ಅವ್ರು ಹೇಳ್ತಿರೋದು ನಿಜನೇ ಅಲ್ವಾ ಅತ್ತೆ? ಹಾಂ, ಅದಪ್ಪ ಮಾತು. ಹ್ಞೂ ನೋಡು, ನಿಮ್ಮತ್ತೆಗೆ ಹೇಳು ಸ್ವಲ್ಪ. ನೀನು ಹೋಗಮ್ಮ, ಮೊದಲಿಲ್ಲಿಂದ ಹೋಗಮ್ಮ. ಲೇ ರಂಗು, ನಾನೇ ನನ್ನ ಸೊಸೆಗೆ ಇದುವರೆಗೂ ಇಂಥ ಮಾತೆಲ್ಲ ಅಂದಿಲ್ಲ, ನೀನು ಯಾಕೆ ಅಂದೆ ಈ ಮಾತೆಲ್ಲ? ಅಯ್ಯೋ ಸುಮ್ಮನೆ ಇರು, ನಿಂಗೇನು ಗೊತ್ತಾಗಲ್ಲ. ಅವ್ರನ್ನೆಲ್ಲ ತಲೆ ಮೇಲೆ ಕೂರಿಸ್ಕೊಂಬಾರ್ದು, ಎಲ್ಲಿಡಬೇಕು ಅಲ್ಲೇ ಇಡಬೇಕು. ಥೂ ತೇರಿಕೆ, ಇವಳನ್ನ ಯಾಕಾದರೂ ಮನೆಗೆ ಬರ್ಸಿದ್ನೋ. ಹಿಂಗಾಗೋತಿಗೆ ಇವಳು ಸೊಸೆ ಇವಳ ಜೊತೆ ಹೆಂಗಿರ್ಬೇಕು ಹಂಗೆ ಅವಳೆ. ಉರ್ಕೊಂಡು ಹೋದ್ಲು ಅನ್ಸುತ್ತೆ, ಹೋದ್ರೆ ಹೋಗ್ಲಿ, ನಾನಂತೂ ಹೊಟ್ಟೆ ತುಂಬ ಬಾರಿಸ್ಬಿಡ್ತೀನಿ. ಏವಿನಮ್ಮ ನೋಡು, ನೀನು ಇಲ್ಲಿ ಬಂದು ಅಳ್ತಾ ನಿಂತಿದೆಯಲ್ಲಮ್ಮ, ತುಂಬ ಬೇಜಾರಾಯಿತು ಅತ್ತೆ. ಹ್ಞೂ, ಬಡವರಾಗಿ ಹುಟ್ಟಿರೋದು ನಮ್ಮ ತಪ್ಪಾ? ಅಯ್ಯೋ ಬಿಡಮ್ಮ, ಹೋಗಿ ಹೋಗಿ ಅವಳ ಮಾತಿಗೆ ತಲೆ ಕೆಡ್ಸ್ಕೊಂತೀಯಲ್ಲ ನೀನು. ಅವಳನ್ನ ನಾನು ಬಾ ಅಂತ ಹೇಳಿದ್ದೇ ತಪ್ಪು ಅಂತ ಇವಾಗ ಅನ್ನಿಸ್ತೈತೆ ನನಗೆ. ಹೋಗಲಿ ಬಿಡಿ ಅತ್ತೆ, ಇರೋದನ್ನೇ ತಾನೇ ಹೇಳಿದಾರೆ ಅವರು. ಹ್ಞೂ, ಅವಳನ್ನೆಲ್ಲೇ ಇಟ್ಕೊಂಡ್ರೆ ಆಗಲ್ಲ, ಆದಷ್ಟು ಬೇಗ ಸಾಕಾಗ್ತೀನಿ. ನೀನು ಏನಂದರೂ ತಲೆ ಕೆಡ್ಸ್ಕೊಂಬೇಡ, ನಾನಿದ್ದೀನಿ. ಸರಿ ಅತ್ತೆ, ಆಯಿತು. ನೀನು ಇನ್ನೇನು ಮಾಡೋಕ್ಕೆ ಹೋಗ್ಬೇಡ, ಅದೇನು ಮಾಡ್ತಾಯಿದೀಯೋ ಅಷ್ಟಕ್ಕೆ ಸ್ಟಾಪ್ ಮಾಡಿಬಿಡು. ಅವಳಿಗೆ ಇನ್ನೇನು ಮಾಡ್ಕೊಡೋದು ಬೇಡ, ಅವಳು ಇಷ್ಟೆಲ್ಲ ಮಾತಾಡಿದ್ಮೇಲೆ. ನೀನು ಹೋಗಿನ್ನ ಒಳಗಡೆ ಹೋಗ್ಬಿಟ್ಟು ಅದೇನೋ ಮಾಡ್ತಾಯಿದೆಯಲ್ಲ, ಅರ್ಧ ಬರ್ಧ ಆಗೈತೇನೋ ಮುಗ್ಸೋಗು, ಸಾಕಿನ್ನ, ನಾಳೆ ನಾಡ್ದೊಳಗಡೆ ಸಾಕಾಕನ. ಸರಿ ಅತ್ತೆ.